ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ramayan ಕಥಾಮೃತಕ್ಕೆ ಆದರದ ಸ್ವಾಗತ. ಲಕ್ಷ್ಮಣನು ಪರಿಪರಿಯಿಂದ ಕೇಳಿಕೊಂಡರೂ ಶ್ರೀರಾಮಚಂದ್ರನು ಕಾಡಿಗೆ ಬರುವುದನ್ನು ತಪ್ಪಿಸಲು ಪ್ರಯತ್ನ ಪಡುತ್ತಾನೆ. ಹೀಗೆ ಉಪಾಯದ ಮಾತುಗಳಿಂದ ತನ್ನನ್ನ ಕಾಡಿಗೆ ಕರೆದುಕೊಂಡು ಹೋಗಲು ನಿಷೇಧಿಸುತ್ತಿರುವ ಶ್ರೀರಾಮಚಂದ್ರನಿಗೆ ವಾಕ್ಚಾತುರ್ಯವನ್ನ ಬಲ್ಲ ಲಕ್ಷ್ಮಣನು ಹೇಳಿದನು. ಅಣ್ಣ, ಮಹಾವೀರನಾದ ನೀನು ಎಲ್ಲಿದ್ದರೂ ನಿನ್ನ ತೇಜಸ್ಸು ಲೋಕವನ್ನೆಲ್ಲ ಅಂಜಿಸುವುದು. ನಿನ್ನ ಮೇಲಿರುವ ಭಯ ಭಕ್ತಿಯಿಂದ ಭರತನು ಕೌಸಲ್ಯೆಯನ್ನು ಸುಮಿತ್ರೆಯನ್ನ ಸತ್ಕರಿಸುತ್ತಾನೆ. ಹಾಗೇನಾದರೂ ಭರತನು ತಮ್ಮ ಮಾತೆಯರನ್ನ ಅನಾದರಿಸಿದರೆ ನಾನು ಆ ಭರತನನ್ನು ಅವನ ಕಡೆಯರನ್ನ ನಿರ್ಮೂಲನ ಮಾಡುವೆನು. ಕೌಸಲ್ಯ ದೇವಿಯು ನನ್ನಂತಹ ಸಾವಿರಾರು ಮಂದಿಯನ್ನ ಪೋಷಿಸುವುದರಲ್ಲಿ ಸಮರ್ಥಳು. ಆದ್ದರಿಂದ ತಮ್ಮ ತಾಯಿಯರು ಪೋಷಣೆಗಳ ವಿಷಯವಾಗಿ ನಾವು ಯೋಚಿಸಬೇಕಾಗುವುದಿಲ್ಲ. ನನ್ನನ್ನು ಸೇವಕನಾಗಿ ಪರಿಗ್ರಹಿಸು, ಇದರಿಂದ ನಾನು ಕೃತಾರ್ಥನಾಗುವೆನು. ನನ್ನಿಂದ ನಿನಗೆ ಸ್ವಲ್ಪವಾದರೂ ಪ್ರಯೋಜನ ಉಂಟು. ಕಾಡಿನಲ್ಲಿ ನಮ್ಮ ಮೇಲೆ ಬರುವ ಕಾಡು ಮೃಗಗಳನ್ನು ಕೊಲ್ಲುತ್ತೇನೆ. ನಿಮಗೆ ಅನುದಿನದ ಹಣ್ಣು, ಹೂವು, ಗೆಡ್ಡೆ ಗೆಣಸುಗಳನ್ನು ತಂದು ಕೊಡುತ್ತೇನೆ. ಬಹುಮಸ್ತು ಸಹ ನೈವೇದ್ಯಾಹ ಗಿರಿಸಾನುಕಕ್ಷ ರಹಂ ಸತ್ಯೇ ಅಹಂ ಸರ್ವ ಕಾಮಿಷ್ಯಾಮಿ ಜಾಗೃತಃ ಸ್ವಸ್ಥ ಪ್ರವಶ್ಯತೆ. ನೀನು ವೈದೇಹಿಯೊಡನೆ ಬೆಟ್ಟದ ತಪ್ಪಲುಗಳಲ್ಲಿ ವಿಹರಿಸು. ನೀನು ಎಚ್ಚರದಿಂದಿದ್ದರೂ ಮಲಗಿದ್ದರೂ ನಾನೇ ಎಲ್ಲ ಕಾರ್ಯವನ್ನ ಮಾಡುತ್ತೇನೆ ಎಂದನು. ಈ ಮಾತುಗಳನ್ನು ಕೇಳಿ ರಾಮನಿಗೆ ಬಹಳ ಸಂತೋಷವಾಯಿತು. ಲಕ್ಷ್ಮಣನನ್ನ ಕುರಿತು ಹೇಳಿದನು, ಲಕ್ಷ್ಮಣ, ನನ್ನ ಜೊತೆಯಲ್ಲಿ ನೀನು ಅರಣ್ಯಕ್ಕೆ ಬರಬಹುದು. ಹೊರಡುವ ಮುನ್ನ ನಿನ್ನ ಗೆಳೆಯರ ಅನುಮತಿಯನ್ನು ಪಡೆದು ಬಾ. ಹಿಂದೆ ವರುಣನು ಜನಕರಾಜನ ಯಜ್ಞ ಸಮಯದಲ್ಲಿ ಅವನಿಗೆ ಕೊಟ್ಟಿದ್ದ ಎರಡು ಧನಸ್ಸು, ಅಭೇದ್ಯವಾದ ಎರಡು ಕವಚಗಳು, ಲಕ್ಷ್ಮಣನ ಬಾಣಗಳಿರುವ ಎರಡು ಬತ್ತಳಿಕೆಗಳನ್ನು, ತಲೆತಲಿಸುವ ಎರಡು ಖಡ್ಗಗಳನ್ನು ಜನಕನು ನನಗೆ ವಿವಾಹ ಸಮಯದಲ್ಲಿ ಕೊಟ್ಟಿರುವನು. ಆ ಆಯುಧಗಳನ್ನು ನಾನು ಆಚಾರ್ಯ ವಶಿಷ್ಠರ ಮನೆಯಲ್ಲಿ ಇಟ್ಟಿದ್ದೇನೆ. ಆ ಆಯುಧಗಳನ್ನೆಲ್ಲವನ್ನ ತೆಗೆದುಕೊಂಡು ಬಾ ಎಂದು ಹೇಳಲು ಲಕ್ಷ್ಮಣನು ಸಂತೋಷದಿಂದ ತನ್ನ ಗೆಳೆಯರನ್ನ ಕಂಡು ತಾನು ಅಣ್ಣನಾದ ಶ್ರೀರಾಮನೊಡನೆ ಅರಣ್ಯಕ್ಕೆ ಹೊರಡುವುದನ್ನ ಕೇಳಿ ಗುರುಗಳಾದ ವಶಿಷ್ಠರ ಮನೆಗೆ ಹೋಗಿ ಅಲ್ಲಿಂದ ಆಯುಧಗಳನ್ನು ತೆಗೆದುಕೊಂಡು ರಾಮನಲ್ಲಿದ್ದಲ್ಲಿಗೆ ಬಂದನು. ಆಗ ರಾಮನು, ಲಕ್ಷ್ಮಣ, ನಮ್ಮಿಬ್ಬರಲ್ಲಿರುವ ವಸ್ತ್ರಾಭರಣಗಳು, ಧನಗಳು ಬ್ರಾಹ್ಮಣ ಶ್ರೇಷ್ಠರಿಗೆ ದಾನ ಕೊಡಬೇಕೆಂದು ಬಯಸಿರುತ್ತೇನೆ. ಆದ್ದರಿಂದ ನೀನು ಈಗಲೇ ಹೋಗಿ ವಶಿಷ್ಠ ಪುತ್ರರಾದ ಬ್ರಾಹ್ಮಣ ಶ್ರೇಷ್ಠರಾದ ಸಂಯಜರನ್ನ ಕರೆದುಕೊಂಡು ಬಾ. ಅವರನ್ನ ಪೂಜಿಸಿ ನಾವು ಕಾಡಿಗೆ ಹೊರಡೋಣ ಎಂದನು. ಬಳಿಕ ಲಕ್ಷ್ಮಣನು ಸುಯಜನನ ಮನೆಗೆ ಹೋಗಿ ಅಲ್ಲಿ ಅಗ್ನಿಹೋತ್ರ ಶಾಲೆಯಲ್ಲಿದ್ದ ಸುಯಜನನ್ನ ನಮಸ್ಕರಿಸಿ ಅವನನ್ನ ಶ್ರೀರಾಮನ ಅರಮನೆಗೆ ಕರೆತಂದನು. ಮಹಾ ತೇಜಸ್ವಿಯಾದ ಸುಯಜನನ್ನ ಶ್ರೀರಾಮನು ಸೀತಾ ಸಮೇತನಾಗಿ ನಮಿಸಿ ಪ್ರದಕ್ಷಿಣೆ ಮಾಡಿ ಅವನನ್ನ ಪೀಠದಲ್ಲಿ ಕುಳ್ಳಿರಿಸಿ ಸುವರ್ಣಮಯವಾದ ತನ್ನ ತೋಳ್ಬಲಗಳನ್ನು, ಕೊಂಡಲಿಗಳನ್ನು, ರತ್ನಹಾರಗಳನ್ನು, ಕೈ ಬಳೆಗಳು ಮತ್ತು ಇನ್ನೂ ಅನೇಕ ರತ್ನಾಭರಣಗಳನ್ನು ಆತನಿಗೆ ಕೊಟ್ಟು ಪೂಜಿಸಿದನು. ನಂತರ ಸೀತೆಯಿಂದ ಪ್ರಚೋದಿತನಾಗಿ ಅವನನ್ನ ಕುರಿತು, ಸೌಮ್ಯನೇ, ಸೀತೆಯು ನಿನ್ನ ಪತ್ನಿಗಾಗಿ ನನ್ನ ರತ್ನಹಾರವನ್ನು, ತೋಳ್ಬಳೆಗಳನ್ನು, ಕೈ ಉಂಗುರಗಳನ್ನು ಕೊಡುವಳು. ಇವುಗಳನ್ನು ಸ್ವೀಕರಿಸು.
ನಾನು ಇದುವರೆಗೆ ಅನುಭವಿಸಿದ ಉತ್ತಮವಾದ ಮಂಚವನ್ನು ನಿನಗೆ ದಾನವಾಗಿ ಕೊಡುವೆನು. ನನಗಾಗಿ ನನ್ನ ಸೋದರ ಮಾವನು ಕೊಟ್ಟಿದ್ದ ಶತ್ರು ಜಯನೆಂಬ ಆಣೆಯನ್ನ ಅದರೊಡನೆ ಇನ್ನೂ ಒಂದು ಸಹಸ್ರ ಆಣೆಯನ್ನ ದಾನ ಮಾಡುವೆನು, ಸ್ವೀಕರಿಸು ಎಂದನು. ಸುಯಜನು ಅವುಗಳೆಲ್ಲವನ್ನ ಪ್ರತಿಗ್ರಹಿಸಿ ಶ್ರೀರಾಮ ಲಕ್ಷ್ಮಣರಿಗೆ ಮಂಗಳಾಶೀರ್ವಾದಗಳನ್ನು ಮಾಡಿದನು. ನಂತರ ಶ್ರೀರಾಮನು ಲಕ್ಷ್ಮಣನನ್ನ ಕುರಿತು, ಲಕ್ಷ್ಮಣ, ಬ್ರಾಹ್ಮಣೋತ್ತಮರಾದ ಅಗಸ್ತ್ಯ ಪುತ್ರರನ್ನ ವಿಶ್ವಾಮಿತ್ರರ ಪುತ್ರರನ್ನ ಆಹ್ವಾನಿಸು. ಪೈರುಗಳ ಮೇಲೆ ಮಳೆಗರೆಯುವಂತೆ ಅವರಿಬ್ಬರಿಗೂ ರತ್ನಗಳನ್ನು ಕೊಟ್ಟು ಸತ್ಕರಿಸು. ಅವರಿಗೆ ಸಹಸ್ರ ಗೋವುಗಳನ್ನು, ಚಿನ್ನ ಬೆಳ್ಳಿ ರತ್ನಗಳನ್ನು, ಧನವನ್ನ ಕೊಟ್ಟು ತೃಪ್ತಿಪಡಿಸು. ಕೌಸಲ್ಯೆಯನ್ನ ಆಶೀರ್ವದಿಸುತ್ತಾ ಪ್ರೀತಿಯಿಂದ ಆಶ್ರಯಿಸಿಕೊಂಡು ತ್ರೇತಾಯಿಯ ಶಾಖಾಧ್ಯಾಯರುಗಳಿಗೆ ಆಚಾರ್ಯನಾದ ಬ್ರಾಹ್ಮಣನನ್ನು ಅವನು ತೃಪ್ತಿಗೊಳ್ಳುವಷ್ಟು ವಾಹನವನ್ನ, ದಾಸಿಯರನ್ನ, ರೇಷ್ಮೆಯ ವಸ್ತ್ರಗಳನ್ನ ಕೊಡು. ನಮ್ಮ ಮನೆಯಲ್ಲಿಯೇ ಇದ್ದು ಬಹುಕಾಲದಿಂದ ಸೇವೆ ಮಾಡುತ್ತಿರುವ ಮಂತ್ರಿಯಾದ ಪೂಜ್ಯನಾದ ಚಿತ್ರರಥನಿಗೆ ಅನರ್ಘವಾದ ಆಭರಣ, ವಸ್ತ್ರ, ದನ, ಆಡು, ಕುರಿ, ಗೋವುಗಳಿಂದ ತೃಪ್ತಿಗೊಳಿಸು. ಕಂಠ ಮತ್ತು ಕಲಾಪವೆಂಬ ವೇದ ಶಾಖೆಗಳನ್ನು ಅಧ್ಯಯನ ಮಾಡುವ ಬ್ರಹ್ಮಚಾರಿಗಳಿಗೆ ರತ್ನಗಳಿಂದ ತುಂಬಿದ ಎಂಬತ್ತು ವಾಹನಗಳು, ಭತ್ತದಿಂದ ತುಂಬಿದ ಒಂದು ಸಾವಿರ ಬಂಡಿಗಳನ್ನು, ಎತ್ತುಗಳನ್ನು, ಒಂದು ಸಾವಿರ ಗೋವುಗಳನ್ನು ಕೊಡು. ಇವರಲ್ಲದೆ ಕೌಸಲ್ಯ ದೇವಿಯನ್ನು ಆಶ್ರಯಿಸಿಕೊಂಡಿರುವ ಬ್ರಹ್ಮಚಾರಿಗಳು ಒಂದು ಮಹಾ ಸಂಘವೇ ಇದೆ. ಇವರೆಲ್ಲರಿಗೂ ಸಾವಿರ ಗೋವುಗಳನ್ನು ಪ್ರತ್ಯಕ್ಷವಾಗಿ ಅರ್ಪಿಸು. ಕೌಸಲ್ಯೆಯು ನಾನು ಕೊಡುವ ದಕ್ಷಿಣೆಗಳನ್ನು ನೋಡಿ ಸಂತೋಷಿಸುವಂತೆ ಎಲ್ಲ ಬ್ರಾಹ್ಮಣರನ್ನ ಸತ್ಕರಿಸು ಎಂದನು. ನಂತರ ಶ್ರೀರಾಮನಿಂದ ನಿದರ್ಶಿಸಲ್ಪಟ್ಟ ಲಕ್ಷ್ಮಣನು ತಾನೇ ಧನವಂತ ಕುಬೇರನಂತೆ ದಾನ ಮಾಡಿದನು. ಶ್ರೀರಾಮನು ಅಲ್ಲಿ ಕಣ್ಣೀರು ಬಿಡುತ್ತಾ ನಿಂತಿದ್ದ ಸೇವಕರನ್ನ ಕರೆದು ಒಬ್ಬೊಬ್ಬರಿಗೆ ಅವನ ಜೀವನಕ್ಕಾಗಿ ಬಹಳವಾದ ದ್ರವ್ಯವನ್ನು ಕೊಟ್ಟು, ನಾನು ಹಿಂತಿರುಗಿ ಬರುವವರೆಗೂ ನನ್ನ ಮನೆಯನ್ನ, ಲಕ್ಷ್ಮಣನ ಮನೆಯನ್ನ ನೋಡಿಕೊಳ್ಳಬೇಕಾದ್ದು ಎಂದು ಆಜ್ಞಾಪಿಸಿ ಕೋಶಾಧಿಕಾರಿಯ ಮೂಲಕ ಹೇರಳವಾದ ಧನವನ್ನ ತರಿಸಿ ಅವರಿಗೆಲ್ಲರಿಗೂ ದಾನ ಮಾಡಿದನು. ಅದೇ ಸಮಯದಲ್ಲಿ ಅಲ್ಲಿಗೆ ಗಂಧರ್ವ ವಂಶದ ತ್ರಿಜಟನೆಂಬ ದಟ್ಟ ದರಿದ್ರ ವೃದ್ಧ ಬ್ರಾಹ್ಮಣನು ಬಂದನು. ಈತನು ತರುಣಿಯಾದ ಹೆಂಡತಿ ಮತ್ತು ಸಣ್ಣ ವಯಸ್ಸಿನ ಮಕ್ಕಳುಗಳನ್ನು ಸಾಕಲಾರದೆ ಉಚ್ಚ ವೃತ್ತಿಯಿಂದ ಜೀವಿಸುತ್ತಿದ್ದನು. ಆ ವೃದ್ಧ ಬ್ರಾಹ್ಮಣನಿಗೆ ಏನೂ ಇಲ್ಲದೆ ಗೋದಾನವನ್ನ ಮಾಡುತ್ತಾನೆ ಶ್ರೀರಾಮಚಂದ್ರನು. ಹೀಗೆ ಶ್ರೀರಾಮಚಂದ್ರನು ಸಕಲರನ್ನ ಗೌರವಿಸಿ ಸತ್ಕರಿಸಿ ಅವರ ಯೋಗ್ಯಾನುಸಾರ ಬಹುಮಾನಗಳನ್ನ ದಾನವನ್ನ ಕೊಟ್ಟು ತೃಪ್ತಿಪಡಿಸಿದನು. ನಂತರ ರಾಮ ಲಕ್ಷ್ಮಣ ಸೀತೆಯರು ದಶರಥನ ಅರಮನೆಗೆ ಹೊರಟರು. ರಾಮ ಲಕ್ಷ್ಮಣರು ಧರಿಸಿದ ಆಯುಧಗಳು ತೇಜೋ ವಿಶೇಷದಿಂದ ಜ್ವಲಿಸುತ್ತಿದ್ದವು. ಜೊತೆಯಲ್ಲಿ ಸೀತಾದೇವಿಯು ಇದ್ದುದರಿಂದ ಆ ಆಯುಧಗಳು ಮತ್ತಷ್ಟು ಕ್ಷೋಭೆಯನ್ನ ಹೊಂದಿದ್ದವು. ಅರಮನೆಗೆ ಹೋಗುವ ದಾರಿಯುದ್ದಕ್ಕೂ ಅಯೋಧ್ಯ ಪಟ್ಟಣದ ಜನರು ಗುಂಪುಗೂಡಿ ತುಂಬಿಕೊಂಡಿದ್ದರು. ಅವರೆಲ್ಲರೂ ಉಪ್ಪರಿಗೆಯ ಮೇಲೂ ಪ್ರಕಾರಗಳ ಮೇಲೂ ಹತ್ತಿ ಶ್ರೀರಾಮಚಂದ್ರನನ್ನ ನೋಡುತ್ತಿದ್ದರು. ಕಾಲ್ನಡಿಗೆಯಲ್ಲಿ ಹೋಗುತ್ತಿದ್ದ ಅವರನ್ನ ನೋಡಿ ಶೋಕ ಪೀಡಿತರಾದ ಜನರು ನಾನಾ ವಿಧವಾಗಿ ಮಾತನಾಡಿಕೊಳ್ಳುತ್ತಿದ್ದರು. ಶ್ರೀರಾಮನ ಅರಣ್ಯ ಯಾತ್ರೆಗೆ ಕಾರಣನಾದ ದಶರಥನನ್ನ ನಿಂದಿಸಿ ತಾವು ಶ್ರೀರಾಮ ಸೀತಾ ಲಕ್ಷ್ಮಣನೊಡನೆ ವನವಾಸಕ್ಕೆ ಹೊರಡುವುದಾಗಿಯೂ, ಎಲ್ಲಿ ಶ್ರೀ ಸೀತಾರಾಮರು ಇರುವರೋ ಅದು ಕಾಡಾದರೂ ನಗರವೆಂದು, ಶ್ರೀರಾಮನಿಲ್ಲದ ಅಯೋಧ್ಯೆಯು ಕಾಡಿಗೆ ಸಮವೆಂದು ಹೇಳುತ್ತಿದ್ದರು. ಹಾಗೆ ತಾವು ಬಿಟ್ಟು ಹೋದ ಅಯೋಧ್ಯೆಯು ಕಾಡಿನಲ್ಲಿರುವ ಸರ್ಪ, ಮೃಗ, ಪಕ್ಷಿ, ವ್ಯಾಘ್ರಗಳಿಂದ ತುಂಬಿ ಅಂತಹ ದೇಶವನ್ನ ಪುತ್ರ ಮಿತ್ರ ಬಂಧುಗಳು ಸಮೇತರಾಗಿ ಕೈಕೇಯಿಯು ಪಡೆಯುವಂತೆ ಆಗಲೆಂದು ತಾವುಗಳು ಶ್ರೀರಾಮನೊಡನೆ ಅರಣ್ಯದಲ್ಲಿ ಸುಖವಾಗಿರಲು ನಿಶ್ಚಯಿಸುವುದಾಗಿಯೂ ಮಾತನಾಡುತ್ತಿದ್ದರು. ಅದೆಂತಹ ವಾತ್ಸಲ್ಯ ಅಯೋಧ್ಯ ಜನರಿಗೆ ಶ್ರೀರಾಮನ ಮೇಲೆ ಇತ್ತೆಂದು ನಾವು ಇಲ್ಲಿ ಊಹಿಸಬಹುದು. ಇದನ್ನೆಲ್ಲ ನೋಡುತ್ತಿದ್ದ ಶ್ರೀರಾಮಚಂದ್ರನಿಗೆ ಮನಸ್ಸು ಕದಲಿತಾದರೂ ತನ್ನ ತಂದೆಗೆ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕಾಗಿತ್ತು. ಹೀಗೆ ಶ್ರೀರಾಮಚಂದ್ರನ ವನವಾಸಕ್ಕೆ ಸಕಲ ಸಿದ್ಧತೆಗಳು ನಡೆದಿರುತ್ತದೆ. ನಂತರ ದಶರಥನ ಆಸ್ಥಾನಕ್ಕೆ ಬಂದ ಶ್ರೀರಾಮಚಂದ್ರಾದಿಗಳು ಶ್ರೀರಾಮನು, ಮಹಾರಾಜ, ನಿನ್ನ ಅನುಮತಿಯನ್ನ ಪಡೆದು ದಂಡಾರಣ್ಯಕ್ಕೆ ಹೊರಟಿರುವೆನು. ನನ್ನ ಜೊತೆಯಲ್ಲಿ ಬರಲು ಲಕ್ಷ್ಮಣನಿಗೂ ಮತ್ತು ಸೀತೆಗೂ ಅನುಮತಿ ಕೊಡು ಎಂದು ಕೇಳಿಕೊಂಡನು. ಅದಕ್ಕೆ ದಶರಥನು, ರಾಘವ, ಕೈಕೇಯಿಗೆ ವರದಾನ ಮಾಡಿ ವಂಚಿತನಾಗಿದ್ದೇನೆ. ನೀನು ನನ್ನನ್ನು ನಿಗ್ರಹಿಸಿ ಅಯೋಧ್ಯೆಗೆ ರಾಜನಾಗು ಎಂದನು. ಇದನ್ನೆಲ್ಲ ಕೇಳುತ್ತಿದ್ದ ಶ್ರೀರಾಮಚಂದ್ರನು ಮುಂದೇನು ಮಾಡುತ್ತಾನೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ನಾವು ಶುಭವಾಗಲಿ ಎಂದು ಹಾರೈಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.